ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ Savitha Santhosh. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ನಾವು ತುಂಬ ದಿವಸದಿಂದ dharmastala ಹಾಗೂ ಸುಬ್ರಹ್ಮಣ್ಯ ದೇವಾಲಯಗಳಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಆದರೆ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ಗೌರಿ ಹಬ್ಬದ ದಿನದಂದು ಮಕ್ಕಳಿಗೆ ರಜಾ ಇದ್ದಿದ್ದರಿಂದ ಹೋಗೋಣ ಅಂತ ಅಂದ್ಕೊಂಡು ಬೆಳಗ್ಗೆ ಬೇಗನೆ ಎದ್ದು ನಮ್ಮ ಮನೆಯಲ್ಲಿಯೇ ಮೊದಲು ಗೌರಿ ಪೂಜೆಯನ್ನು ಮುಗಿಸಿ ನಂತರ ಏಳು ಗಂಟೆಗೆ ಹೊರಟೆವು. ಎಲ್ಲ ದೇವಸ್ಥಾನದ ವಿಡಿಯೋಗಳನ್ನು ಒಂದೇ ಸಾರಿ ಹಾಕಿದರೆ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಒಂದೊಂದೇ ವಿಡಿಯೋದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ನಾವು dharmastalaಕ್ಕೆ ರೀಚ್ ಆದಮೇಲೆ ಅಲ್ಲಿ ಪೂಜೆಗಳನ್ನೆಲ್ಲ ಮುಗಿಸಿ ನಂತರ ಅಲ್ಲೇ ಪಕ್ಕದಲ್ಲಿದ್ದ ಪಾರ್ಕಿಗೆ ಹೋದೆವು. ಅಲ್ಲಿ ನಮಗೆ ನೋಡಲು ಮತ್ತು ಮಕ್ಕಳಿಗೆ ನೋಡಲು ತುಂಬ ತರಹದ ಫಿಶ್ಗಳಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ಒಂದೊಂದು ಮೀನುಗಳು ಸಹ ಡಿಫ್ರೆಂಟ್ ಆದ ಕಲರ್ನಲ್ಲಿತ್ತು. ಬಟ್ ಅದು ಯಾವ್ಯಾವ ದೇಶದ ಫಿಶ್ಗಳು ಅಂತ ಮೆನ್ಷನ್ ಮಾಡೋಕ್ಕಾಗ್ತಾ ಇಲ್ಲ, ಟೈಮ್ ಹೆಚ್ಚಾಗಿ ಇರದೇ ಇರೋದ್ರಿಂದ ಬರೀ ಫಿಶ್ಗಳ ವಿಡಿಯೋಗಳನ್ನು ಮಾತ್ರ ನಾನಿಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಹೈಜಿನಿಕ್ಕಾಗಿ ಮತ್ತು ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂತ ನೀವು ಅಲ್ಲಿ ಹೋದಾಗ ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಒಂದು ಮೀನಿನಿದ್ದ ಹಾಗೆ ಇನ್ನೊಂದು ಮೀನು ಇರಲಿಲ್ಲ. ಎಲ್ಲವೂ ಕ ಸಹ ಒಂದೊಂದು ಒಂದೊಂದು ತರಹ ಡಿಫ್ರೆಂಟ್ ಕಲರ್ ಹಾಗೂ ಡಿಫ್ರೆಂಟ್ ಶೇಪ್ನಲ್ಲಿ ಎಲ್ಲವೂ ಇದ್ದ. ನೋಡಿ ಎಷ್ಟು ಚೆನ್ನಾಗಿದೆ. ಅಕ್ವೇರಿಯಂನೆಲ್ಲ ಯಾರೂ ಮುಟ್ಟೋ ಹಾಗಿಲ್ಲ, ಹಾಗೆ ನೋಡ್ಬೋದಿತ್ತು. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರೆ ತುಂಬ ಖುಷಿ ಪಡ್ತಾರೆ. ನಿಮಗೇನಾದರೂ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಸ್ವಲ್ಪ ವಿಶ್ರಾಂತಿ ಮಾಡಬೇಕು ಅಂದರೆ ಪಕ್ಕದಲ್ಲಿರೋ ಪಾರ್ಕಿಗೆ ಹೋದರೆ ನಿಮಗೆ ವಿಶ್ರಾಂತಿ ಜೊತೆಗೆ ನೋಡಲು ಹಲವಾರು ವಿಷಯಗಳು ಹಾಗೂ ಈ ಥರದ ಫಿಶ್ ಅಕ್ವೇರಿಯಮ್ಮು. ಪಾರ್ಕಲ್ಲಿ ಸಹ ಮಳೆ ಇದ್ದಿದ್ದರಿಂದ ಮತ್ತು ಹಬ್ಬದ ಸೀಸನ್ ಆಗಿದ್ದರಿಂದ ಜನ ಏನು ಜಾಸ್ತಿ ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.